ನಮಸ್ಕಾರ ರೈತ ಬಾಂಧವರೇ. ಸೊ ಇದು ಬಾಳೆಗೆ ಡ್ರಿಂಚಿಂಗ್ ಮಾಡ್ತಾಯಿದ್ದೀವಿ. 2 ತಿಂಗಳು ಬಾಳೆ, 2 ತಿಂಗಳ 10 ದಿವಸ ಆಗಿದೆ ಬಾಳೆ ಹಚ್ಚಿ. ಸೊ ಏನೇನು ಹಾಕ್ತಾಯಿದ್ದೀವಿ ನೋಡಿ. ಸೊ ಇದು NPK bio fertiliser, NPK solubiliser ಇದು. ಸೊ ಇದನ್ನು ಒಂದು ಬ್ಯಾರ್ಲಿಗೆ ಅರ್ಧ ಲೀಟ್ರ್ ಹಾಕ್ತಾಯಿದ್ದೀವಿ. ಆಮೇಲೆ 1 ಲೀಟ್ರ್ ಬಾಸ್ ಯೂಸ್ ಮಾಡ್ತಾಯಿದ್ದೀವಿ. ಪೊಟ್ಯಾಶ್ ಲಿಕ್ವಿಡ್ ಇದೆ, ಇದನ್ನು ಅರ್ಧ ಲೀಟ್ರ್ ಒಂದು ಬ್ಯಾರ್ಲಿಗೆ ಯೂಸ್ ಮಾಡ್ತಾಯಿದ್ದೀವಿ. ಒಂದು ಮೈಕ್ರೋನ್ಯೂಟ್ರಿಯೆಂಟ್, ಆಮೇಲೆ ರ್ಯಾಪಿಡಾನು, ಟ್ರೈಕೋಡರ್ಮಾ, ಸೂಡೋಮೋನಾಸ್ ಟ್ಯಾಬ್ಲೆಟ್ಸ್ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿರೋದು. ಅದು 1 kg 1 ಎಕರೆಗೆ ಯೂಸ್ ಮಾಡ್ತಾಯಿದ್ದೀವಿ. ಇದು ರ್ಯಾಪಿಡಾನ್ನ ಮಿಕ್ಸ್ ಮಾಡಿಟ್ಟಿರೋದು ಬೆಲ್ಲದಲ್ಲಿ. ಇಷ್ಟನ್ನು ಮಿಕ್ಸ್ ಮಾಡಿಬಿಟ್ಟು ಒಂದು ಗಿಡಕ್ಕೆ ಒಂದೊಂದು ಲೀಟ್ರ್ ಹಾಕ್ತಾಯಿದ್ದೀವಿ. Thank you.